ನನ್ನ ಮಕ್ಳು ತಾಗ ಯಾಕೆ ಸುಮ್ಮನೆ ಗಲಾಟೆ? ಎಲ್ಲ ದಪ್ಪ ದಪ್ಪನ್ ದಪ್ಪ ದಪ್ಪನ್ ಕಲ್ಲು ತಗೊಂಬಂದು ಇಲ್ಲಿ ಇಕ್ಬಿಟ್ರೆ ಯಾವುದೂ ಇರಲ್ಲ. ಏಕ ಇಕ್ಬಿಟ್ಟಿದ್ದೀನಿ. ಬರಲಿ ಪಟ್, ಅದು ಹೆಂಗೆ ಬರ್ತಾನೆ ಬರಲಿ. ಹಾಂ, ಹಂಗಾದ್ರೆ ಗೊತ್ತಾಗುತ್ತೆ. ಹಾಂ, ಇನ್ಮೇಲೆ ಅದೇ ಬೇಕಲ್ಲ ಒತ್ತಿಸ್ಕೊಬತ್ತೀನಿ, ಕಿತ್ತಾಕ್ತೀನಿ ಅಂತ ಮಾತಾಡ್ತಾನಲ್ಲ, ಎಷ್ಟು ಮಟ್ಟಿಗೆ ಇರಬೇಡ ಅವನು. ಬರಲಿ ನೋಡೋಣ. ಹ್ಞೂ, ಎಲ್ಲ ಏಕ ತಂದು ಜೋಡಿಸಿದ್ದೀನಿ ಅಷ್ಟೇ. ಇಂಥ ನನ್ನ ಮಕ್ಳು ಕೊಟ್ಟೆ ಜಗಳ ಹೋಗೋ ಹೋಗೋದಕ್ಕೆ ನಾನು ದಪ್ಪ ದಪ್ಪನ ಕಲ್ಲೆಲ್ಲ ತಗೊಂಬಂದು ನಮ್ಮ ಮನೆ ಮುಂದೆ ಕಿಕ್ಕೆ ಬಿಟ್ಟರೆ ಸಾಕು, ಯಾವ ಸಿಮೆಂಟು ಕಿತ್ತೋಗಲ್ಲ, ಏನೂ ಆಗೋದಿಲ್ಲ.
ಹ್ಞೂ ಕಣ, ನಮ್ಮ ಹುಡುಗ ಒಳ್ಳೆ ಕೆಲಸ ಮಾಡೈತಿ. ಹ್ಞೂ, ಹೆಂಗಾತ್ತ ಹಿಂಗೆ ಕಲ್ಲಿಕ್ಕಿದ್ರೆ ವಾಸಿ. ಹ್ಞೂ, ಒತ್ತಿಸ್ಲಿ ಕಲ್ಲಿನ ಮೇಲೆ ಗಾಡಿಗಳನ್ನೆಲ್ಲ ತಕೊಂಬಂದು. ಹ್ಞೂ, ನನ್ನ ಮಗ ಬೋಲ ಒಳ್ಳೆನಲ್ಲ ಅವನು. ಹ್ಞೂ, ಒಟ್ಟರ್ಕ್ ನನ್ನ ಮಗ ಅವನು. ಒಳ್ಳೆ ಕೆಲಸ ಮಾಡಿದೆ ಬಿಡ್ಪಾಪ. ಹ್ಞೂ, ಇನ್ಮೇಲೆ ಯಾವನಾನ ಬರ್ಲಿ ಇಲ್ಲಿಗೆ, ಆವಾಗ ಏಳು ಮಂತಿ. ಹ್ಞೂ, ಎಲ್ಲ ಕಲ್ಲಿಕ್ಕಿದೀಯ, ಸುಮ್ಮನೆ ಹಿಂಗೆ ಕದೇ ವಾಸಿ, ಇಲ್ಲಾಂದ್ರೆ ಸಿಮೆಂಟ್ ಎಲ್ಲನ ಕಿತ್ತಾಕ್ಬಿಡ್ತಾರೆ. ಹ್ಞೂ, ಎಲ್ಲನ ಕಲ್ಲಿಕ್ಕಿರೋದೇ ವಾಸಿ ಕಣಪ್ಪ, ಅವನು ಒಳ್ಳೆನಲ್ಲ. ಹ್ಞೂ, ನಾನು ಹೊತ್ತಿಸ್ತೀನಿ, ಕಿತ್ತಾಕ್ತೀನಿ ಅಂತಾನೆ. ಅದಕ್ಕೇನೆ ನನಗೆ ಬೋಲ್ಸಿಟ್ಕೊಂತ ನೋಡು.
ಅದಕ್ಕೆ ಮತ್ತೆ ನನಗೂ ಸಿಟ್ಟು ಬಂತು. ನಾನು ಅದಕ್ಕೇನೆ ಎಲ್ಲ ತಗೊಂಬಂದು ದಪ್ಪ ದಪ್ಪನ ಕಲ್ಲೆಲ್ಲ ಈಕಿದ್ದೀನಿ ಮನೆ ಮುಂದಕ್ಕೆ. ಹ್ಞೂ, ಬರೋಕ್ಕಾಗಲ್ಲ ಸುಮ್ಮನಿರು. ಅವನೆಲ್ಲ ಇನ್ನೂ ಯಾವ ಗಾಡಿಗಳೂ ಬರೋಲ್ಲ, ಮ್ಯಾಕ್ ಹತ್ಸಲ್ಲ. ಯಾವ ನ್ಯಾತನ್ ತಗೊಂಬಂದ್ರು ಹಂಗಿದ್ದಂಗೆ ಹೋಗ್ಬೇಕು. ಕಲ್ಲು ಇಕ್ಕಿರೋದು ನೋಡಿ, ಅವ್ನು ತೆಗ್ದಾಕಲ್ಲ, ಏಕ ಇಕ್ಕಿರಿ.
ನಮ್ಮ ಮನೆಯವರು ಒಳ್ಳೆ ಕೆಲಸ ಮಾಡ್ಯಾವ್ರಿ. ಹ್ಞೂ, ಹೆಂಗತ್ತ ಕಲ್ಲೆಲ್ಲ ಏಕ ತಗೊಂಬಂದು ಚೆನ್ನಾಗಿ ಜೋಡ್ಸ್ಯಾರ ಹೇಳು. ಒಳ್ಳೆ ಕೆಲಸ ಮಾಡಿದಿರ್ ಕಣ್ರಿ. ಹ್ಞೂ, ಸುಮ್ಮನೆ ಯಾಕೆ ಅವಸ್ಥೆ ಪರದಾಡೋದು? ಹೆಂಗತ್ತ ಕಲ್ಲೆಲ್ಲ ತಗೊಂಬಂದು ಮನೆ ಮುಂದೆ ಜೋಡ್ಸಿರೋದಕ್ಕೆ ಸರಿಯಾಗೈತಿ.
ಅದೇ ಮತ್ತೆ ಅಂತ ನನ್ನ ಮಕ್ಳು ಕೊಟ್ಟೆಲ್ಲ ಯಾಕೆ ಮೊಟ್ಟರ್ಕ್ ನನ್ನ ಮಕ್ಕಳು.
ಅವಳು ಜೈ ನೋಡ್ತಾ ಇದ್ದಾಳೆ. ಹ್ಞೂ, ಅವಳಿಗಿದ್ದು ಉರಿತೈತಿ. ಎಲ್ಲ ಕಲ್ಲು ತಗೊಂಬಂದು ನೀನೆಲ್ಲ ಜೋಡ್ಸಿರೋದಕ್ಕೆ ನಮ್ಮ ಮನೆ ಬಾಕ್ಲಕ್ಕಿ ಒಟ್ಟು ರೀತಿ ಇದ್ದಾಳೆ. ಹ್ಞೂ, ಕಲ್ಲು ಇಕ್ಕಿವ್ರಲ್ಲ ಅಂತ. ಹ್ಞೂ, ಬೋನ ಒಳ್ಳೆಯರಲ್ಲ. ಹ್ಞೂ, ಅಳತೆ ಮಾಡಿಸ್ಲೇಳು ಕರ್ಕೊಂಬಂದು. ಹ್ಞೂ, ಪಂಚಾಯತಿಯವ್ರನ್ನ ಕರ್ಕೊಂಬಂದು ಅಳತೆ ಮಾಡಿಸ್ಲೇಳು. ಅಲ್ಲ ನೋಡು, ನೀವು ಎಷ್ಟು ಬಟ್ಟೆ ಉರಿ ಸಿಮೆಂಟೆಲ್ಲ ಕಿತ್ತಾಕೋಕೆ ನೀನು ಲೋಪರ್. ಹ್ಞೂ, ನಾವು ಇಷ್ಟೊಂದು ಎಲ್ಲ ಮನೆ ಮುಂದೆ ಹ್ಞೂ ಕದ್ರಾಕದಕ್ಕಾಗಲ್ಲ ಅಂತ ಹೇಳಿ ಎಲ್ಲ ಸಿಮೆಂಟ್ ಮಾಡಿಸಿದೀವಿ. ಹ್ಞೂ, ಒಟ್ಟೂರಿ ಮನೆ ಎಲ್ಲ ಚೆನ್ನಾಗೈತಲ್ಲ, ಮನೆ ಬಾಗಿಲು ಚೆನ್ನಾಗೈತಲ್ಲ, ಅದಕ್ಕೆ ಒಟ್ಟೂರಿ.
ಅದಕ್ಕೆ ಎಲ್ಲ ತಗೊಂಬಂದು ಎಲ್ಲ ಜೋಡಿಸ್ಬಿಟ್ಟೆ ನಾನು. ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ಹ್ಞೂ, ಯಾವನ ಬಗ್ಗೆ ನಾನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ, ಯಾವನಿಗೂ ಹೆದರಿಕೆ ಹೋಗಲ್ಲ. ಅದು ಯಾವನ ಗೊತ್ತಾನ ಬರಲಿ. ಹ್ಞೂ, ಹಂಗೆ ಹಿಂಗೆ ಅಂತ ಬೊಗಳಾಡ್ತಿದ್ದ, ಬೊಗಳಾಡ್ಲೇಳು ಅಂತೇಳಿ ಸುಮ್ಮನಾದಿ. ಹ್ಞೂ, ಅವಳು ಏನು ಹಂಗೇನೆ ಚೈತ್ರಿ ಏನು ದೊಡ್ಡದಾಗಿ ಮಾತಾಡ್ತಾಳೆ, ನಾನೆಲ್ಲ ಕಂಡೈದ್ನಿ ಎಂಬತ್ತಾರೆ. ಏ ಹೋಗಿ ನೀನು ನೀನಂತಾರೆ, ನಾನು ಎಷ್ಟು ಜನ ನೋಡಿಲ್ಲ ಅಂತ ಹೇಳಿ ಸರಿಯಾಗಿ ಗಲಾಟೆ ಮಾಡಿದೆ. ಹ್ಞೂ, ಹಂಗೆ ಹಿಂಗೆ ನೋಡು, ಪಂಚಾಯ್ತಿಯವ್ರನ್ನ ಕರ್ಕೊಬತ್ತೀನಿ ಕಣೋ, ಅಳಿಸ್ತೀನಿ, ನನ್ನ ಮನೇನೂ ಅಳಸು, ನಿನ್ನ ಮನೇನೂ ಅಳಸು, ನೀನು ಎಲ್ಲೈತೆ ನಿನ್ನ ಜಾಗ, ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ಹ್ಞೂ, ಅದಕ್ಕೆ ಕರ್ಕೊಂಬಂದು ಮಾಡಿಸು ನೀನು ಅಂತ ಹೇಳಿದ್ದೀನಿ. ಹ್ಞೂ, ಮಾಡಿಸು, ಮಾಡಿಸಿ ಮಾತಾಡಿ ನೀನು, ನಾನು ಕೊಟ್ಟು ಬರಬೇಡ ಅಂತ ಹೇಳಿದ್ದೀನಿ.
ನಾವೆಲ್ಲ ಮಾಡ್ಕೊಂಡ್ವಲ್ಲ, ಮನೆಗೆಲ್ಲ ತಗೊಂಬಂದಿದ್ಕು ಅದಕ್ಕೂ ಒಟ್ಟೂರಿ. ನಾವು ಯಾರು ಹಂಗೆ ಮಾಡಲಿಲ್ವಲ್ಲ, ಯು ಪಿ ಎಸ್ ಸೋಲಾರು ಯಾತನು ನಾವು ತರ್ಲಿಲ್ವಲ್ಲ ಅಂತ ಹೇಳಿ ಒಟ್ಟೂರಿ. ಹ್ಞೂ, ನಾನೇನು ಮಾಡಲಿಲ್ವಲ್ಲ ಅಂತೇಳಿ ಅವಳು ಚೈತ್ರಿಗೆ ಒಟ್ಟೂರಿ. ಅವ್ರ ಅಮ್ಮ ಇರೋದು ಮನೆ ಐತಿ, ಅವ್ರ ಅಮ್ಮನ ಮನೆ ಕೊಟ್ಟವಳಿ. ಹ್ಞೂ, ಮ್ಯಾಗಳ ಮನೆನ ಅದಕ್ಕೇನೆ ಒಟ್ಟೂರ್ಕಂತಾಳೆ. ಆಗಳ ಯಾಕೆ ದಾರಕ್ಕೆಲ್ಲ ಕಲ್ಲಿಕ್ಕೆ ಇದ್ರೆ? ಅಯ್ಯೋ ದೇವ್ರಿ, ಯಾಕೆ ಹಿಂಗೆ ಕೈ ಹಿಡ್ದಪ್ಪನ ಕಲ್ಲು ಮನೆ ಬಾಕ್ಲಕ್ ತಂದು ಇಕ್ಕೊಂಡು? ಏ ಸುಮ್ಮನೆ ಭಾಗ್ಯಮ್ಮ, ಅವನು ಒಟ್ಟೂರಿ ಹರ್ಸ ಎಲ್ಲಾನ ಮ್ಯಾಕ್ ಹತ್ತಿಸ್ಕೊಂಡು ಹೋಗಿದ್ದ. ಹ್ಞೂ, ಎಲ್ಲಾನ ಕಾರ ಮ್ಯಾಕ್ ಹತ್ತಿಸ್ಕೊಂಡು ಹೋಗಿದ್ದ, ಸಿಮೆಂಟ್ ಎಲ್ಲ ಕಿತ್ಕೊಂಡು ಹೋಗೈತಿ. ಹ್ಞೂ ಹೊಸ ಮನೆ ಮನೆ ಮುಂದೆ ನಾವು ಸಿಮೆಂಟ್ ಮಾಡಿಸಿದೀವಿ, ಎಲ್ಲ ಕಿತ್ತಾಕಿ ಅವನಿ. ಹ್ಞೂ ಲೋಪರ್ ನನ್ನ ಮಗ. ಅದಕ್ಕೆ ಮತ್ತೆ ನಾವು ಸುಮ್ಮನೆ ಹಿಂಗೆ ಕಲ್ಲಿಕ್ಕಿದೀವಿ. ಹ್ಞೂ ಸವಾಸನೆ ಬೇಡ ಅಂತ ಒಟ್ಟು ಕಿತ್ತಾಕ್ತಾರೆ, ಒಟ್ಟು ಇತ್ಲಾಗೆ ಬರ್ತಾರೆ ಕಣೆ. ಅದಕ್ಕೆ ರೋಡ್ ಎಲ್ಲ ಐತೆ, ಮನೆ ಬಾಗಿಲು ಹತ್ತಕ್ಕೆ ಬರ್ತಾರಲ್ಲ, ಅದಕ್ಕೆ ಎಲ್ಲ ಕಲ್ಲಿಕ್ಕಿದೀವಿ. ಇದೆಲ್ಲ ಐತೆ ದಾರಿ, ದಾರಿ ಕೆಂಪ್ತಿ. ಇದು ನಮ್ಮ ಮನೆ ಬಾಗ್ಲು ನಮ್ದು ಅಲ್ಗಾನ ಐತಿ. ಏ ಏಳತ್ತ ಆತನ ಗಾಡಿ ಪಾಡಿ ಬಂದ್ರೆ ಅವ್ರಿಗಾಗಕ್ಕೆ ಜಾಗಿರಲ್ಲ, ನೀವು ಒಟ್ಟು ಕಲ್ಲಿಕ್ಕೊಂಡು ಮನೆ ಬಾಗ್ಲಕ್ಕೆ. ಹಾಂ ಈ ಬಗ್ಗೆ ಅಂತೀನಿ ನೋಡು. ಹ್ಞೂ ಅಲ್ಲ ನೋಡಲಿ, ಎಲ್ಲಾರು ಎಲ್ಲಿಗೆ ಬಂದವ್ರೆ ನಮ್ದು ಎಲ್ಗೈತೆ ಅಂತ ಹೇಳಿ ನೋಡು. ಹ್ಞೂ ಅಲ್ಲ ನೀನು ನೋಡಿ ಹಂಗೆ ಹೇಳ್ತಿ ದಾರಿ ಕೆಂಪ್ತಿ. ಹ್ಞೂ ನಮ್ಮ ಮನೆ ಮುಂದೆ ನಾವೆಲ್ಲ ನಾವು ಸಿಮೆಂಟ್ ಮಾಡಿಸಿದೀವಿ ಅಂದಮೇಲೆ ಇಲ್ಲಿಗೆ ಇಕ್ತೀವಿ, ಸಿಮೆಂಟ್ ಮಾಡಿಸಿದೀವಲ್ಲ ನಾವು, ಅದಕ್ಕೇನು. ಹಾಂ ಸಿಮೆಂಟ್ ಎಲ್ಲ ಕಿತ್ಕೊಂಡು ಅಂತ ಹಂಗೆ ಬಿಟ್ರೆ ನನ್ನ ಮಕ್ಳು ಏನಿಲ್ಲ, ಅದಕ್ಕೆ ಇರಲಿ ಹೇಳು. ಹ್ಞೂ ಮನೆ ಬಾಗ್ಲಕ್ಕೆ ಇಕ್ಕೆಂತೀವಿ, ಯಾರು ಏನು ಕೇಳೋದು, ನಮ್ಮ ಮನೆ ಬಾಗ್ಲಕ್ಕೆ ನಾವು ಇಕ್ಕೊಂಡಿದ್ದೀವಿ, ಬರ್ಲಿ ಅದು ಯಾರು ಬರ್ತಾರೆ ಬರ್ಲಿ ಕೇಳಕ್ಕೆ. ಅವ ಮಾತಾಡ್ತೀನಿ, ಇವ ಮಾತಾಡಲ್ಲ. ಹ್ಞೂ ಅದು ಯಾರು ಬಂದ್ರು ನಾವು ಉತ್ತರ ಕೊಡ್ತೀವಿ. ಅಲ್ಲ ಸುಮ್ಮನೆ ಯಾಕೆ ಮತ್ತೆ ಹ್ಞೂ ದಾರಕ್ಕೆಲ್ಲ ಕಲ್ಲಿಕ್ಕೊಂಡು ಒಟ್ಟು ಯಾಕೆ? ಹ್ಞೂ ನೀವೇನು ಇಲ್ಗಾನ ಸಿಮೆಂಟ್ ಹಾಕ್ಸ್ತಿದ್ರೆ ಉಳ್ದಿತ್ತು ಹೇಳು. ಹ್ಞೂ ಇಲ್ಗಾನ ಹಾಕಿಸ್ಬಾರ್ದಾಗಿತ್ತು. ಅಯ್ಯೋ ಮನೆ ಬಾಗಿಲು ಚೆನ್ನಾಗಿರ್ಬೇಕಮ್ಮ, ಅದಕ್ಕೆ ಹಾಕ್ಸಿದೀನಿ ಒಂದಿಟ್ಟು ಚೆನ್ನಾಗಿರ್ಬೇಕು ಅಂತೇಳಿ ನಾವೆಲ್ಲನ ಕಸ ಪಸ ಗುಡಿಸ್ಕೊಂಬಕ್ ಚೆನ್ನಾಗಿರುತ್ತೆ ಅಂತ ಸಿಮೆಂಟ್ ಮಾಡಿಸಿದ್ವಿ. ನನ್ನ ಮಗ ಕಿತ್ತಕ್ಕೆ ಹೋದೆ. ಹ್ಞೂ ನೆನ್ನೆ ಸಹ ಕಾರು ಓಡಿಸ್ಕೊಂಡು ಇಲ್ಲ ಸೀನೆ ಹೋಗಿ ಅವನಿ ಅದು ಎಲ್ಲನ ಕಿತ್ಕೊಂಡು ಹೋತು. ಮತ್ತೆ ಕರ್ದ ನಮಗೆ ಬೋಲ್ ಬೇಜಾರಾಯ್ತು. ಹ್ಞೂ ನಾವೆಲ್ಲ ಹೊಸ ಮನೆಗೆ ಹೊಸದೆಲ್ಲ ಮನೆ ಮುಂದೆ ಸಿಮೆಂಟ್ ಮಾಡಿಸಿದೀವಿ, ಎಲ್ಲ ಕಿತ್ಕೊಂಡು ಹಂಗೆ ಅವನು ಹೋದ್ರೆ ಮತ್ತೆ ಬೇಜಾರಾಗಕ್ಕಿಲ್ವಿ ನನಗೆ. ಅಯ್ಯೋ ಅವರು ಒಟ್ಟೂರ್ ಕಂಬ್ತಾರೆ ಕಣಿ, ಜಯಮ್ಮನ ಮಕ್ಕಳು ಇಬ್ರು ಒಟ್ಟೂರ್ ಕಂಬ್ತಾರೆ, ಅವರು ಒಳ್ಳೆಯರಲ್ಲ. ವರ್ಷನ ಅವನೇನೆ ವರ್ಷನ ಅವನೇನೆ. ಹ್ಞೂ ಇಬ್ರು ಒಟ್ಟೂರ್ಕ್ ನನ್ನ ಮಕ್ಕಳು ಅವನೇ ಮತ್ತೆ. ಹ್ಞೂ ದೊಡ್ಡನಿ ಹಿಂಗೆ ಕಾರ್ ಹತ್ತಿಸ್ಕೊಂಡು ಹೋಗಿರೋದಿಲ್ಲ ಆಸಿನ. ಹಾಂ ಒಟ್ಟೂರಿ ನನ್ನ ಮಕ್ಕಳು ಒಳ್ಳೆಯರಲ್ಲ. ಹ್ಞೂ ಇಲ್ಲಿ ಎಲ್ಲನ ನಮ್ಮ ಮನೆ ಮುಂದೆ ಸಿಮೆಂಟ್ ಮಾಡ್ಕೊಂಡಿರೋದು ನೋಡಿ ಒಟ್ಟೂರಿಗೆ ಬಂದ್ಬಿಟ್ಟೈತಿ. ಹ್ಞೂ ಅವ್ನು ವರ್ಷ ಇದ್ದಾನ, ಅಬ್ಬ ಅಬ್ಬ ಒಂದು ಮೂರನೇ ಮದುವೆ ಆಗಿರಾನು ಸಣ್ಣನು ಬೋಲು ಒಳ್ಳೇನಲ್ಲ. ಹ್ಞೂ ಮೂರು ಮದುವೆ ಆಗಿ ಅವನೇ ಏನು ದೊಡ್ಡದಾಗಿ ಮಾತಾಡ್ತಾನೆ. ಹ್ಞೂ ಮೂರು ಮದುವೆ ಆಗಿ ನಾನು ಎಲ್ಲೇ ಇನ್ನಿ ಏನು ಎತ್ತ ಅಂತ ಗಂಡ್ಸ ತಿರಳು ಮದುವೆ ಆಗಿ ಅವನಿ. ಅಲ್ಲ ಅವ್ರೇನ ಹೋಗಿ ಅವ್ರು ಬಿಡತ್ತ, ಇನ್ನೇನು ಮಾಡೋಕ್ಕಾಗುತ್ತೆ.
ಥೋ ನಾನು ಹೆಂಗೆ ಅಂತ ಗೊತ್ತಿಲ್ಲ ಭಾಗ್ಯಕ್ಕಯ್ಯ. ನಾನು ಇಲ್ಲೋಡು ತಲೆ ಕೆಡಿಸ್ಕೊಬಿಟ್ರೆ ನಾನು ಹಿಂಗೆ ಮಾಡೋದು, ನಾನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ನಾನು ಇಲ್ಲಿ ಏಕ ತಗೊಂಬಂದು ಜೋಡಿಸ್ಬಿಡ್ತೀನಿ, ಇಲ್ಲಿಗೆ ಕಾಂಪೌಂಡ್ ಕಟ್ತೀನಿ. ಏನು ಕಿತ್ಕೊಂಡು ಹೋಗೋದು ಏನೈತಿ? ಹಾಂ, ಇಲ್ಲಿಗೆ ಕಾಂಪೌಂಡ್ ಸುತ್ತರ ಕಾಂಪೌಂಡ್ ಮಾಡ್ಕೊಂಡಿರ್ತೀನಿ ನಾನೇನಿಲ್ಲ. ಹಾಂ, ಕಾಂಪೌಂಡ್ ಮಾಡ್ಕೊಂಡು ಸುತ್ತ ಊರನ ಎಲ್ಲ ನಚ್ಚು ಕಟ ಮಾಡ್ಕೊಂಬ್ತೀನಿ. ಏನು ತಲೆ ತಲೆ ಕೆಟ್ಟ ಮೆಟ್ಟಿಡಿಸ್ಬಿಟ್ಟ ಅವನು, ಏನಿಲ್ಲ. ಹಾಂ, ನಾನೇನೇ ನನ್ನ ತಿರ್ಗಾ ನನ್ನ ಸುದ್ದಿಗೆ ಏನಾನ ಬಂದ್ರೆ ನನ್ನ ಮಗಗೆ ಏನಿಲ್ಲ. ಹಾಂ, ಏನೋ ತಿಳ್ಕೊಬಿಟ್ಟವ್ ನಮ್ಮನ್ನು.
ಅಲ್ಲ ಸುಮ್ಮನೆ ಯಾಕೆ ಗುದ್ದಾಡ್ಕೊಂಡು ಅಂತ
ಥೋ ನನ್ನ ಕತೆ ಇನ್ನೂ ಗೊತ್ತಿಲ್ಲ. ನಾನು ಇಲ್ಲೋಡು ರೆಡಿ ಕಾಂಪೌಂಡ್ನ ಬರ್ತವೆ, ನಾವನ್ನೇ ತಂದು ನಿಲ್ಲಿಸ್ಬಿಡ್ತೀನಿ. ಹ್ಞೂ, ಇವತ್ತು ಕಲ್ಲಿಕ್ಕೇನಿ ನೋಡೋಣ. ಹ್ಞೂ, ಅಲ್ಲ ಎಲ್ಲ ಕಿತ್ತಾಕಿ ಮತ್ತು ಮನೆ ಮುಂದಿರೋದು ಅದಕ್ಕೆ ಕಲ್ಲು ತಗೊಂಬಂದು ಇಕ್ಕೇನಿ ನಾನು.
ಅನ್ಕಂಡ್ರಿ ಒಳ್ಳೇದು ಮಾಡಿರಿ ಸುಮ್ಮನಿರ್ರಿ. ಹಾಂ ಹಿಂಗೆ ಮಾಡಿದ್ದೆ ವಾಸಿ, ನಮ್ಗಿಂತ ಐಡಿಯಾ ಬಂದಿದ್ರೆ ನಾವು ನೆನ್ನೆತ್ಲೇನೆ ಮಾಡ್ತಿದ್ವಿ, ಮುಂದಾಗಲೇ ಇಕ್ಬೇಕಾಗಿತ್ತು, ಒಟ್ಟು ಕಿತ್ಕೊಂಡೇ ಹೋಗ್ತಿರ್ಲಿಲ್ಲ. ಹಾಂ ನಾವು ಮುಂದಾಗಿಂತ ಐಡಿಯಾಗಳೇ ಬರಲಿಲ್ಲ ಹೋಗತ್ತ. ಹಾಂ ಹೆಂಗ ನೀವೆಲ್ಲ ತಗೊಂಬಂದು ಇಕ್ತಾಗ ಗೊತ್ತಾಯ್ತು. ಸುಮ್ಮನಿರು, ದಪ್ಪ ದಪ್ಪನ ಇನ್ನು ದಪ್ಪ ದಪ್ಪನ ತಂದು ಇನ್ನು ಏಕ ಇಕ್ಕು ಕಳ್ಳೆ ಹಾಕ್ಬೇಕು, ಇನ್ನು ಕಳ್ಳೆ ಹಾಕಿರಿತ್ಲ ಬರೋದೇ ಇಲ್ಲ.
ಅದೇ ಮತ್ತೆ ಒಂದಿಟ್ಟು ಸೀಮೆ ಜಾಲಿ ಕಳ್ಳೆ ಕಡ್ಕೊಂಬಂದು ಇನ್ನು ಕಳ್ಳೆ ಹಾಕ್ತೀನಿ. ಹಾಂ, ನಾನು ಬಿಡೋದಿಲ್ಲ. ಇನ್ನು ಕಳ್ಳೆ ಹಾಕಿ ಹ್ಞೂ ಕಳ್ಳೆ ಹಾಕ್ಬಿಟ್ಟು ಇನ್ನ ತಡಿ. ಹ್ಞೂ ಎಲ್ಲ ಮುಳ್ಳು ಮುಳ್ಳು ಹಾಕಬೇಕಿತ್ಲ ಬರಬಾರ್ದು. ಸೀಮೆ ಜಾಲಿ ಮುಳ್ಳೇನೆ ಅಂತ ಗಾಡಿ ಪಾಡಿ ತಗೊಂಡಿತ್ಲ ಬೋರಲ್ಲ, ಒಟ್ಟು ಪಂಚರ್ ಆಗುತ್ತೆ ಅಂತ ಬೋರಲ್ಲ. ತಡಿ, ಸೀಮೆ ಜಾಲಿ ಕಳ್ಳೇನೋ ತಂದು ಹಾಕ್ತೀನಿ ಮನೆ ಬಾಗ್ಲಿಗೆ. ನಾವು ಓಡಾಡೋದು ಅತ್ಲಾಗೆ, ನೀನು ಚಪ್ಪಲಿ ಹಾಕೊಂಡು ಓಡಾಡ್ತೀವಿ ಇತ್ಲಾಗೆ, ಹಾಕಿ ಕೈ ಬಿಡ್ತೀನಿ.
ಹಾಂ, ಮನೆ ಮುಂದೆ ಕಳ್ಳೆ ಹಾಕ್ಯಬಾರ್ದು ಕಣಪ್ಪ, ಹಾಕ್ಯಬಾರ್ದು. ಹ್ಞೂ ಎಲ್ಲ ಹಾಕ್ಯಬಾರ್ದು, ಒಳ್ಳೇದಲ್ಲ, ದರಿದ್ರ ಹಾಕ್ಯಬಾರ್ದು, ಮನೆ ಮುಂದೆ ಕಳ್ಳೆ ಹಾಕ್ಬಾರ್ದು. ಏ ಏನಾಗಲ್ಲ, ನೀನು ಏನಾಗುತ್ತೆ? ಅಯ್ಯೋ ಇವಾಗ ಯಾರಾನ ಮನೆ ಬಿಡ್ತಾರಲ್ಲ, ಅವಾಗ ಮನೆಗೆ ಕಳ್ಳೆ ಹಾಕ್ತಾರೆ. ಹ್ಞೂ ಕಳ್ಳೆ ಹಾಕಿ ಅವಾಗ ಇದು ಮಾಡ್ತಾರೆ. ಅಂಥದ್ದಲ್ಲ ಕಣಮ್ಮ. ಹ್ಞೂ ಹಾಕಬಾರ್ದು, ಹಿಂಗೆ ಹಾಕ್ಬಾರ್ದು ಕಣಮ್ಮ. ನಾನು ಇರೋದೇ ಹೇಳ್ತೀನಿ, ಹಾಕ್ಬೇಡ ಕಳ್ಳೆ ಮಾತ್ರ ಹಾಕ್ಬೇಡ. ತೀರಾನ ಒಂದೆರಡು ಕಲ್ಲುಗಳು ದುಂಡಿ ತಂದು ಇಕ್ಕೆ ಬೇಕಾರೆ ಯಾರು ಬೇಡ ಅಂಬಲ್ಲ. ಹ್ಞೂ ಇದನ್ನು ಮಾತ್ರ ಹಾಕ್ಬೇಡ್ರಿ ಕಳ್ಳೆನ ಮನೆ ಬಾಗ್ಲಕ್ಕೆ. ನಿಂಗೆ ಗೊತ್ತಾಗಲ್ಲ ಬಗೆಕಾಯ ಕಳ್ಳೆ ಹಾಕಿರಿ ಇತ್ಲಾಗ ಯಾರು ಬರಲ್ಲ. ಹಾಂ ಮುಳ್ಳಿರ್ತಾವಲ್ಲ, ಅದಕ್ಕೆ ಇತ್ಲಾಗ ಯಾರು ಬರಲ್ಲ. ಕಳ್ಳೆ ತಂದು ಹಾಕ್ತೀನಿ. ಹ್ಞೂ ಕಳ್ಳೆ ತಂದು ಹಾಕಿರಿ ಮತ್ತೆ ಬೊಗ್ಸ ಬೊಗ್ಗಾದವ್ರು ಇಲ್ಲಾಂದ್ರೆ ಬೋಲಿದ್ನು ಮಾಡ್ತಾರೆ ಒಟ್ಟೂರಿ ನನ್ನ ಮಕ್ಕಳು. ಹ್ಞೂ ನಮ್ಮ ತಕ್ಕ ಬರಲ್ವಲ್ಲ, ಏನು ಮಾಡಿ ಅವರೊಟ್ಟಕ್ಕೆ ಅವರೇ ಇರ್ತಾರಲ್ಲ ಅಂತೇಳಿ ಒಟ್ಟೂರಿಗೆ ಏನೇನೋ ಮಾಡ್ತಾರೆ ಒಟ್ಟೂರಿ ನನ್ನ ಮಕ್ಕಳು. ಹ್ಞೂ ಅವ್ರ ಮನೆ ಬಾಗ್ಲಕ್ಕೆ ನಾವು ಸುತ್ತಾರ್ಕೊಂಡು ಹೋಗ್ಬೇಕಾಗಿತ್ತು.
ಅದೇ ಮತ್ತೆ ನಾನು ಹೆಂಗ ಸಣ್ಣದ ದೊಡ್ಡದ ಯಾವ್ದು ನನ್ನ ಕೈ ಕೈಲಾಗ ಅಂತ ಕಟ್ಕೊಂಡೆ, ನಾವೇನೋ ಮಾಡ್ಕೊಂಡ್ವಿ. ಅದಕ್ಕೇನೆ ಒಟ್ಟೂರಿ ಹ್ಞೂ ಅವ್ರಿಗೆಲ್ಲನ ಅವ್ರಿಗೆ ಏನೋ ಹೊಸ್ಕೊಂಡು ಹೋಗ್ಬೇಕಾಗಿತ್ತು. ಆ ವರ್ಷ ಅಂಗಡಿ ಇಕ್ಕವನಲ್ಲ, ಆ ವರ್ಷ ಹೊಸಂತಕ್ಕೆ ನಾನು ಹೊಸ್ಕೊಂಡು ಹೋಗ್ಬೇಕಾಗಿತ್ತು. ಹ್ಞೂ ಹೆಂಗೆ ಏನು ಹೆಂಗೆ ಏನು ಅಂತೇಳಿ ಎಲ್ಲ ಹೋಗಿದ್ರೆ ಅವ್ರು ದೊಡ್ಡ ಇದು ಅಮ್ಮಂಗೆ ಆಗಾರ ಅವಾಗ. ಹ್ಞೂ ಯಾವಾಗ ನಾವು ಹೋಗ್ಲಿಲ್ವಾ ಅದಕ್ಕೆ ಒಟ್ಟೂರಿ. ಹ್ಞೂ ನಾವು ಯಾರ ಮನೆ ಬಾಗ್ಲಕ್ಕೆ ಹೋಗೋಂಥದ್ದೇನಿಲ್ಲ ನಮಗೇನು ಇವಾಗ. ನಾವಿನ್ನೇನು ಮನೆ ಕಟ್ಟಿದ್ದೀವಿ, ಎಲ್ಲ ಆಗೈತಿ. ಹ್ಞೂ ನಾವೇನು ಯಾರ ಮನೆ ಬಾಗ್ಲಕ್ಕೇನು ಹೋಗಂಗಿಲ್ಲ.
ಏನು ಮಾಡೋಕ್ಕಾಗಲ್ಲ, ಹೋಗ್ಲೇಬೇಕಪ್ಪ. ಹಂಗೆ ಅಂತೀವಿ, ಏನೋ ಒಂದು ತಗೊಂಬರೋಕೆ ಇಸ್ಕೊಬರೋಕೆ ಹೋಗ್ಲೇಬೇಕು. ಇಲ್ಲ ನಾವು ಯಾತಕ್ಕೂ ಹೋಗಂಗಿಲ್ಲ ಭಾಗ್ಯ ಆಂಟಿನೇ. ನಮ್ಮ ಮನೆಗೆ ಯು ಪಿ ಎಸ್ ಐತೆ, ಸೋಲಾರ್ ಹಾಕ್ಸಿದ್ದೀವಿ, ವಾಷಿಂಗ್ ಮಿಷಿನ್ ತಂದಿದ್ದೀನಿ. ನಾವೇನು ಯಾರ ಮನೆ ಬಾಗ್ಲಕ್ಕೆ ಯಾತಕ್ಕೇನು ಹೋಗಂಗಿಲ್ಲ. ಹ್ಞೂ ಯಾತಕ್ಕೂ ನಾವು ಹೋಗೋ ಅಂಥದ್ದೇನಿಲ್ಲ. ನಾವೇನು ಈಗ ನಮ್ಮ ಮನೆ ಬಾಗ್ಲಕ್ಕೆ ಒಬ್ಬ ಎಲ್ಲರೂ ಬರಬೇಕೇ ಹೊರ್ತನು ನಾವು ಯಾರ ಮನೆ ಬಾಗ್ಲಕ್ಕೂ ಹೋಗಲ್ಲ ಗೊತ್ತೇ. ಹ್ಞೂ ನಾವು ಯಾರ ತಕ್ಕೂ ಹೋಗಲ್ಲ, ನಾವು ಎಲ್ಲಿಗೂ ಹೋಗಲ್ಲ ಗೊತ್ತೇ. ನಮ್ಮ ಮನೆಯಾಕೆನೆ ಎಷ್ಟೊಂದು ಜನ ಬರ್ತಾರೆ ಗೊತ್ತೇ. ಯು ಪಿ ಎಸ್ ಅಂದರೆ ಚಾರ್ಜಿಗೆ ಹಾಕೊಂಡು ಹೋಗು, ಮಿಕ್ಸಿ ಮಿಕ್ಸಿಗೆ ಹಾಕೊಂಡು ಹೋಗು, ಎಲ್ಲ ಎಷ್ಟೊಂದು ಜನ ಬರ್ತಾರೆ. ಹ್ಞೂ ನಮ್ಮ ಮನೆ ಬಾಗ್ಲಕ್ಕೆ ಗೊತ್ತೇ. ನಾವು ಯಾರ ಮನೆ ಬಾಗ್ಲಕ್ಕೆ ಹೋಗಲ್ಲ. ನಮ್ಮ ಅಯ್ಯಪ್ಪ ಅದಕ್ಕೆ ಮತ್ತೆ ತಂದು ಎಲ್ಲ ಕಲ್ಲೆಲ್ಲ ನಾ ಇಲ್ಲೆಲ್ಲ ಅಡ್ಡ ಇಕ್ಕಿರೋದು. ಹ್ಞೂ ನಾವೇನು ಯಾರ ಮನೆ ಬಾಗ್ಲಕ್ಕೇನು ಹೋಗಂಗಿಲ್ಲ ನಾವು. ಅದೇ ಮತ್ತೆ ಈಗ ನಾವೆಲ್ಗೂ ಹೋಗಂಗಿಲ್ಲ ಕಣೆ. ಹ್ಞೂ ಉಂಬದು ತಿಂಬದು. ಇವಾಗ ಇನ್ನೇನು ಬಿಡಿ ಸುತ್ತಾಳೆ ನಮ್ಮ ಸಿನ್ನಮ್ಮ, ಬಿಡಿ ಸುತ್ಕೊಂಡು ಆರಾಮ ಮನೆಯಾಗಿರೋದು ಅಷ್ಟೇನೆ ಅಷ್ಟೇನೆ. ನಾವೇನೇ ಅಂತೂ ಈ ಪಟ್ಟು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ.
ಒಟ್ಟೂರಿ ವರ್ಷ ಎಲ್ಲನ ಹಿಂಗೆ ಮಾಡ್ತಾನೆ, ತಗೊಂಬಂದೆಲ್ಲನ ಕಾರು ಹತ್ತಿಸಿ ಸಿಮೆಂಟೆಲ್ಲ ಕಿತ್ತಕ್ಕೆ ಹೋಗ್ತಾನೆ. ಬೆಳಗ್ಗೆನೂ ಇಲ್ಲ ಹಸಿನೇ ಹೋದ, ಅದಕ್ಕೆ ಅಂತ ಸುಮ್ಮನೆ ಯಾಕೆ ಅಂತೇಳಿ ನಾನು ಕಲ್ಲೆಲ್ಲ ತಗೊಂಬಂದು ಜೋಡಿಸಿದ್ದೀನಿ. ಹ್ಞೂ ಕಲ್ಲು ಜೋಡಿಸಿರೋದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮನಾಗ ಹತ್ತಿಸ್ಲಿ ಕಲ್ಲು ನೋಡೋಣ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.